ನಿಮ್ಮ ತಿರುವನ್ನ ಆಚರಣೆ ಮಾಡಿ ಬಾಬು ದಿಗ್ಜೀವ್ರಾಮ್ ಅವರು ದೇಶ ಕಂಡಂಥ ಅಪ್ರತಿಮ ನಾಯಕರು ಬಹಳ ದೀರ್ಘಕಾಲ ಕೇಂದ್ರ ಸರ್ಕಾರದಲ್ಲಿ ಸಚಿವರಾಗಿ ಅನೇಕ ಇಲಾಖೆಗಳನ್ನು ಅವರು ನಿಭಾಯಿಸಿದರು ಯಾವುದೇ ಇಲಾಖೆಯಲ್ಲಿ ಇದ್ದರೂ ಕೂಡ ರಕ್ಷಣಾ ಇಲಾಖೆ ಇರ್ಬೋದು ಕೃಷಿ ಇಲಾಖೆ ಇರ್ಬೋದು ಇಲ್ಲಿ ಯಾವುದೇ ಇಲಾಖೆ ಇರ್ಬೋದು ಎಲ್ಲ ಇಲಾಖೆಗಳಲ್ಲೂ ಕೂಡ ಬಹಳ ದಕ್ಷತೆಯಿಂದ ನಿರ್ವಹಿಸಿದ್ರು ಇವತ್ತೆಲ್ಲ ಪತ್ರಿಕೆಗಳಲ್ಲಿ ನೋಡಿ ನೋಡಿದೀವಿ ಅಂತ ಕಾಣಿಸೋದಿಲ್ಲ ದೇಶ ಪ್ರಗತಿ ಆದರೆ ನಾವೆಲ್ಲ ಪ್ರಗತಿ ದೇಶ ಉದ್ಧಾರ ಆದರೆ ನಾವೆಲ್ಲ ಉದ್ಧಾರ ಆಯಿತು ದೇಶ ವಿಕಾಸ ಆದರೆ ನಾವೆಲ್ಲೇ ದೇಶದ ಬಗ್ಗೆ ಅಪ್ರತಿಕೃತವಾದಂಥ ಪ್ರೇಮ ಇತ್ತು ದೇಶಭಕ್ತಿ ಒಬ್ಬ ಭಾರತ ಕಂಡಂಥ ದೇಶಭಕ್ತಿಯಲ್ಲಿ ಚೂಡಿನಲ್ಲಿರ್ತಕ್ಕಂಥದ್ದು ಅವರು ಯಾವುದೇ ಇಲಾಖೆ ಅದು ರಕ್ಷಣೆ ಇಲಾಖೆ ಅಥವಾ ಕೃಷಿ ಇಲಾಖೆ ಅಥವಾ ಇಲಾಖೆ ಎಲ್ಲ ಇಲಾಖೆಗಳಲ್ಲೂ ಕೂಡ ಅವರ ಹೆಜ್ಜೆ ಗುರುತುಗಳನ್ನು ಅದು ಈ ದೇಶಕ್ಕೆ ಒಂದು ಮಾದರಿಯ ಅಂತ ಆದಂಥ ಅಂಥ ನಾಯಕರು ಆಗಲಿದ್ದಾರೆ ಅವರ ಜನ್ಮದಿನೋತ್ಸವವನ್ನು ಮಾಡ್ತಾರೆ ಅವರಿಗೆ ಚಿರಶಾಂತಿ ಕೊರತಲಿ ಅಂತೇಳಿ ಪ್ರಾರ್ಥಾಂತಿ ಮತ್ತು ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿ ಮತ್ತು ಮಾತಿನಲ್ಲಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಸ್ವಾಗತ ಸಾಮಾಜಿಕ ನ್ಯಾಯ ಕೊಡಿಸೋದ್ರಲ್ಲಿ ಎಲ್ಲರಿಗೂ ಅವರು ಇತರೆ ಜನ ಅಂತ ಎಲ್ಲರಿಗೂ ಸಾಮಾಜಿಕ ನ್ಯಾಯ ಸಿಗ್ಬೇಕು ಅದರಿಂದ ಒಬ್ಬ ಮಹಾನ್ ನಾಯಕನನ್ನ ಇವತ್ತು ಸ್ಮರಿಸ್ಕೊಡ್ತಕ್ಕಂಥ ಗೌರವಿಸ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ ಅಂತ

ತನಿಖೆ ನಡೀತಾ ಇದೆ ತನಿಖೆ ನಡೀತಾ ಇರೋದ್ರಿಂದ ನಾವು ಯಾರು ಕೂಡ ಅದು ಇಂಟರ್ಫಿಯರ್ ಆಗುತ್ತಲ್ಲ ಯಾರು ಅಂತ ತನಿಖೆಯಲ್ಲಿ ಬರ್ತದೆ ಅವ್ರ ಮೇಲೆ ಕ್ರಮ ಅವರು ಬಿಜೆಪಿಯವ್ರ ಡಿಮ್ಯಾಂಡ್ಗೆಲ್ಲ ನಾವು ಉತ್ತರ ಬಿಜೆಪಿ ಅವರು ಒಂದು ರೀತಿ ಹತಾಶರಾಗಿ ಬಿಟ್ಟಿದ್ದಾರೆ ಹತಾಶರಾಗಿ ಈ ಥರ ಎಲ್ಲ ಹೇಳಿಕೆಗಳನ್ನು ಇದ್ದಾರೆ ಸಾವಿನಲ್ಲೂ ರಾಜಕೀಯ ಮಾಡಬೇಕು ಯಾವಾಗಲೂ ಕೂಡ ಬಿ ಜೆ ಪಿ ಅವ್ರಿಗೆ ಮಾಡೋದು ಅದರಿಂದ ನಾವು ಅವ್ರಿಗೆ ಹೇಳಿದಕ್ಕೆಲ್ಲ ರಿಯಾ ಬಿಜೆಪಿಯ ಬಿಕಾಸ್ ಇಷ್ಟೇ ಹೇಳ್ತೀನಿ ಇಟ್ ಇಸ್ ಆಲ್ರೆಡಿ ಎಫ್ ಐ ಆರ್ ಇಸ್ ಫೈಲ್ಡ್ ಕೇಸ್ ಇಸ್ ರಿಜಿಸ್ಟರ್ಡ್ ಆ್ಯಂಡ್ ಇನ್ವೆಸ್ಟಿಗೇಷನ್ ಇಸ್ ಗೋಯಿಂಗ್ ಆನ್ ಅಟ್ ದಿಸ್ ಸ್ಟೇಜ್ ಐ ಡು ನಾಟ್ ವಾಂಟ್ ಟು ಇಂಟರ್ಫಿಯರ್ ವಿತ್ ದಿ ಕೇಸ್ ಐ ಡು ನಾಟ್ ವಾಂಟ್ ಟು ಮೇಕ್ ಎನಿ